ಪ್ರತಿಷ್ಠಿತ ವಜ್ರಾಭರಣಗಳ ತಯಾರಕರಾದ ತ್ರಿಲೋಕೇಶ್ ಜೆಮ್ಸ್ ಮತ್ತು ಜ್ಯುವೆಲರಿ ಪ್ರೈವೇಟ್ ಲಿಮಿಟೆಡ್ ತನ್ನ ಅತ್ಯಾಧುನಿಕ ವಜ್ರಾಭರಣಗಳ ಮಳಿಗೆ ತ್ರಿದಿಯಾವನ್ನು ಶೇಷಾದ್ರಿಪುರಂನಲ್ಲಿ ಆರಂಭಿಸಿದೆ. ಶೇಷಾದ್ರಿಪುರದ ನೆಹರು ವೃತ್ತದಲ್ಲಿ ಆರಂಭವಾಗಿರುವ ಈ ಮಳಿಗೆಯನ್ನು ಖ್ಯಾತ ನಟಿ ಅದಿತಿ ಪ್ರಭುದೇವ ಹಾಗೂ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಿದರು. ಅಲ್ಲದೆ, ಮಳಿಗೆಯಲ್ಲಿ ಅನಾವರಣಗೊಂಡ ವಜ್ರಾಭರಣಗಳನ್ನು ವೀಕ್ಷಿಸಿ, ಇಂತಹ ಮಳಿಗೆಗಳು ರಾಜಧಾನಿ ಬೆಂಗಳೂರಿನ ಆಭರಣ ಲೋಕವನ್ನು ಇನ್ನಷ್ಟು ಉತ್ತುಂಗಕ್ಕೆ ಕರೆದೊಯ್ಯಲಿದೆ ಎಂದು ಹೇಳಿದರು. ವಿಶೇಷ ವಿನ್ಯಾಸದ ಸೊಬಗು ಮತ್ತು ಪರಿಸರದ ಜವಾಬ್ದಾರಿಗೆ ಹೆಸರಾದ ತ್ರಿದಿಯ ನವೀನ ಆಭರಣ ಕ್ಷೇತ್ರದಲ್ಲಿ ಜಾಗೃತ ಮೌಲ್ಯಗಳೊಂದಿಗೆ ಬೆರಗುಗೊಳಿಸುವ ಸೌಂದರ್ಯವನ್ನು ಪ್ರತಿಪಾದಿಸುತ್ತದೆ. ಮದುವೆ ಸೇರಿದಂತೆ ಶುಭ ಸಮಾರಂಭಗಳಿಗೆ ಅತ್ಯುತ್ತಮ ಆಭರಣಗಳನ್ನು ಅನಾವರಣಗೊಳಿಸುತ್ತದೆ, ಐಷಾರಾಮಿ ಅನುಭವವನ್ನು ನೀಡುತ್ತದೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ತ್ರಿದಿಯ ಬೂಟಿಕ್ನಲ್ಲಿ ಲಭ್ಯವಿರುವ ಆಭರಣಗಳು ಐಷಾರಾಮಿ ಆಯ್ಕೆಯನ್ನು ಬಯಸುವವರಿಗೆ ಅಸಾಧಾರಣ ಅನುಭವ ನೀಡಲಿದೆ. ಬಿ ರಾಯಲ್ ಎಂಬ ಹೆಸರಿನಲ್ಲಿ ಸ್ಥಾಪನೆಯಾಗಿರುವ ಈ ಪ್ರಮುಖ ಮಳಿಗೆಯು Eternal Vows, Majestic Moments, Luxury Solitaire, Noble Affairs ಮತ್ತು ರಾಯಲ್ ಎಸೆನ್ಷಿಯಲ್ ಮುಂತಾದ ಬ್ರಾಂಡ್ಗಳ ವಿಶೇಷ ಸಂಗ್ರಹಗಳನ್ನು ಒಳಗೊಂಡಿದೆ. ವಧುವಿನಿಂದ ಹಿಡಿದು ದಿನನಿತ್ಯದ ಆಭರಣಗಳು ಲಭ್ಯವಿದೆ. ಮಳಿಗೆ ಕುರಿತು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪನಿಯ ಸಹ ಸಂಸ್ಥಾಪಕ, Jewellery Promotion Council of India ಮತ್ತು ಲ್ಯಾಬ್ ಗ್ರೋನ್ ಡೈಮಂಡ್ಸ್ನ ನಿರ್ದೇಶಕರಾದ ತ್ರಿಲೋಕೇಶ್ ಜೆಮ್ಸ್ ಮತ್ತು ಜ್ಯುವೆಲರಿ ಪ್ರೈವೇಟ್ ಲಿಮಿಟೆಡ್ ಅಧ್ಯಕ್ಷ ಪ್ರಶಾಂತ್ ಜಿ ಮೆಹ್ತಾ ಅವರು ಮಾತನಾಡಿ, ತ್ರಿದಿಯಾದಲ್ಲಿ ಐಷಾರಾಮಿ ಆಭರಣಗಳನ್ನು ಕೊಳ್ಳುವ ಅವಕಾಶ ನೀಡುತ್ತದೆ. ಅಲ್ಲದೆ, ತನ್ನ ಸೊಬಗಿನಿಂದ ಗ್ರಾಹಕರನ್ನು ಆಕರ್ಷಿಸಲು ಆಭರಣಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಪ್ರತಿಯೊಂದು ಆಭರಣವು ಗುಣಮಟ್ಟ, ನಾವೀನ್ಯತೆ ಮತ್ತು ಸಮಗ್ರತೆಯ ಭರವಸೆ ನೀಡುತ್ತದೆ. ಸೌಂದರ್ಯದ ಜೊತೆ ಪರಿಸರದ ಜವಾಬ್ದಾರಿಯಿಂದ ಇವುಗಳನ್ನು ರೂಪಿಸಲಾಗಿದೆ ಎಂದರು.
ಪ್ರಶಾಂತ್ ಮೆಹ್ತಾ ಅವರು ಈ ಒಂದು ಬಹುದೊಡ್ಡ ವಜ್ರದ ವ್ಯಾಪಾರಿ ಆಗಿದ್ದಾರೆ. ಅದೇ ರೀತಿ ಬಹಳ ಒಳ್ಳೆಯ ಡೈಮಂಡ್ ನೆಕ್ಲೆಸ್, ರಿಂಗ್ಸ್ ಎಲ್ಲ ರೆಡಿಯಾಗಿ ಇಟ್ಟಿದ್ದಾರೆ. ಸೊ ನಾವು ಏನು ಎಲ್ಲರನ್ನು ಕೇಳ್ಕೊಳ್ಳೋದು ಅಂದ್ರೆ, ಈ ಒಂದು ಜಾಗದಲ್ಲಿ ಬಂದು ತಾವೆಲ್ಲರೂ ವ್ಯಾಪಾರ ಮಾಡಬೇಕು. ಯಾಕಂದ್ರೆ ಇವರು ರಿಯಾಯಿತಿನಲ್ಲೂ ಒಂದು ಸ್ವಲ್ಪ ಕೊಡ್ತಾರೆ ತಮ್ಮೆಲ್ಲರಿಗೂ. ಆ ದೃಷ್ಟಿಯಿಂದ ತಾವೆಲ್ಲರೂ ಬಂದು ಇದೇ ಜಾಗದಲ್ಲಿ ಖರೀದಿ ಮಾಡಬೇಕು ಅಂತ ನನ್ನ ಆಸೆ. Thank you.
ನಮಸ್ಕಾರ. ನಾವಿವತ್ತು ಟ್ರೈಡಯ ಫೈನ್ ಲ್ಯಾಬ್ ಡೈಮಂಡ್ ಜ್ಯುವೆಲ್ರಿಯ ಇನಾಗ್ರೇಷನ್ ಅಲ್ಲಿದ್ದೀವಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ಕಲೆಕ್ಷನ್ಸ್ ನೋಡಿ ನಂಗೆ ಸಖತ್ ಖುಷಿ ಆಯ್ತು. ನಾನು ಆಗ್ಲೇ ನಿಮ್ಮೊಟ್ಟಿಗೆ ಹೇಳ್ತಾ ಇದ್ದೆ, ಆಭರಣಗಳು ಅಂದ್ರೆ ಎಲ್ರಿಗೂ ಪ್ರೀತಿ, ಎಲ್ರಿಗೂ ಇಷ್ಟ. ಅದರಲ್ಲೂ ಹೆಣ್ಮಕ್ಳಿಗೆ ಆಭರಣಗಳಂದ್ರೆ ಅಚ್ಚುಮೆಚ್ಚು. ಆಮೇಲೆ ಒಂದು ಅದರಲ್ಲಿ ಡಿಸ್ಅಡ್ವಾಂಟೇಜ್ ಏನಂದ್ರೆ, ಒಂದ್ಸಲಿ ಹಾಕೊಂಡ್ಮೇಲೆ ಒಂದ್ ಜ್ಯುವೆಲ್ರಿನ ಇನ್ನೊಂದ್ಸಲಿ ಹಾಕೊಳ್ಳೋದಕ್ಕೆ ಅಯ್ಯೋ ಅದನ್ನೇ ರಿಪೀಟ್ ಮಾಡ್ಬೇಕಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ಅಂಡ್ ನೋಡ್ರಿ, ನಿಮ್ಗೆಲ್ಲರಿಗೂ ಆಯ್ತಾ, ಬಾಯ್ಸ್ಗೆಲ್ರಿಗೂ ಒಂದು ಅಪರ್ಚುನಿಟಿ ಇದು. ಡೈಮಂಡ್ ಕೊಡ್ಸು ಡೈಮಂಡ್ ಕೊಡ್ಸು ಅಂತ ತಲೆ ತಿಂತಿದ್ರೆ ಅಷ್ಟೊಂದು ಅಫೋರ್ಡ್ ಮಾಡೋದಕ್ಕೆ ಆಗಿಲ್ಲ. ಬಟ್ ಅದಕ್ಕಿಂತ ಚೆನ್ನಾಗಿ ನಮಗೆ ಡಿಸೈನ್ಸ್ ಬೇಕು ಅಂದ್ರೆ, ಸೊ ಈ ರೀತಿಯ ಲ್ಯಾಬ್ ಡೈಮಂಡ್ ಜ್ಯುವೆಲ್ರಿ ಏನಿದೆ ಇದು ಬ್ಯೂಟಿಫುಲ್ ಆಪ್ಷನ್ ಸರ್. ಡೆಫಿನೆಟ್ಲಿ ನಾನು ನೋಡಿದೆ, it's beautiful beautiful. And ನಮಗೆ ಏನಂದ್ರೆ ವೆರೈಟೀಸಲ್ಲಿ ಬೇರೆ ಬೇರೆ ವಿಧವಾದಂತಹ ಆಪ್ಷನ್ಸ್ ಇದೆ ಇದರಲ್ಲಿ.
Thank you madam, thank you.
ಸೊ ದಯವಿಟ್ಟು ಆ, ನೀವು ಕೂಡ ಟ್ರೈಡಿಯಾಗೆ ಬನ್ನಿ, ನಿಮ್ಮ ಇಷ್ಟವಾದಂತಹ ಆ, ಆಭರಣಗಳನ್ನು ಪರ್ಚೇಸ್ ಮಾಡಿ. ಆ್ಯಂಡ್ ಒಂದು ರೀತಿ ಕಾಸ್ಟ್ ಎಫೆಕ್ಟಿವ್ ಅಥವಾ ಅಫೋರ್ಡಬಲ್ ಅಂತಲೂ ಹೇಳ್ಬೋದು. ಹಾಗೆಯೇ ವೆರೈಟಿ ಆದಂಥ ಆಪ್ಷನ್ಸ್ ಕೂಡ ಸಿಗುತ್ತೆ. ಸೊ ನನ್ನ ಕಡೆಯಿಂದ ನಿಮಗೆ ಆಲ್ the best. ಇನ್ನು ಹೆಚ್ಚೆಚ್ಚು ಬ್ರಾಂಚ್ಗಳು ನಿಮ್ಮಿಂದ ಓಪನ್ ಆಗಲಿ. All the very best.
Thank you so much.
I'm very happy to uh, launch the first flagship store of Tridia Jewelry. This jewelry is lab-grown diamond jewelry, which is one of its first kind in Karnataka. And we have the largest collection of uh, diamond jewelry here. And uh, these lab-grown diamonds are very, very affordable diamonds, which are grown by human beings, which is manufactured in the human lab, and it is only ten percent of the natural cost. I feel this is going to be a rage of the nation in the times to come. This is a technological advancement, and uh, we will be happy to serve all the customers, and uh, they will get the best of the best designs. And one more thing, these diamonds are hundred percent make in India diamonds. They are grown in India, they are cut and polished in India, and all the jewelry is also made in India. By this way, we are going to save a very large foreign exchange which we are going to spend on import of diamonds.
Madi, we have a lot of jewelry collections. It is a lab grown diamond jewelry boutique. So please do visit us. Uh, yeah, there's a lot of collections here. Thank you.